ಅಧ್ಯಾಯ ಮೂರು, ಪ್ರಕರಣ ನಾಲ್ಕು, ನಾಲ್ಕರಿಂದ ಐವತ್ತೇಳು, ಗ್ರಾಮ ಪಂಚಾಯಿತಿ ಪ್ರದೇಶದ ಘೋಷಣೆ ಮತ್ತು ಗ್ರಾಮ ಪಂಚಾಯಿತಿಗಳ ಸ್ಥಾಪನೆ. ಗ್ರಾಮ ಪಂಚಾಯಿತಿಗಳ ಪ್ರದೇಶದ ಘೋಷಣೆಯನ್ನು ಯಾರು ಮಾಡ್ತಾರೆ? ಡೆಪ್ಯೂಟಿ ಕಮಿಷನರ್ ಅವರು ಮಾಡ್ತಾರೆ. ಡೆಪ್ಯೂಟಿ ಕಮಿಷನರ್ ಅವರು ಐದು ಸಾವಿರಕ್ಕಿಂತ ಕಡಿಮೆ ಇಲ್ಲದ ಹಾಗೂ ಏಳು ಸಾವಿರಕ್ಕಿಂತ ಹೆಚ್ಚಿಗೆ ಇಲ್ಲದ ಜನಸಂಖ್ಯೆಯುಳ್ಳ ಗ್ರಾಮ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶ ಎಂದು ಡೆಪ್ಯೂಟಿ ಕಮಿಷನರ್ ಅವರು ಘೋಷಣೆ ಮಾಡ್ತಾರೆ. ಎರಡು ಸಾವಿರದ ಐನೂರಕ್ಕಿಂತ ಕಡಿಮೆ ಇಲ್ಲದ ಜನಸಂಖ್ಯೆಯುಳ್ಳ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶ ಎಂದು ಘೋಷಣೆಯನ್ನು ಮಾಡ್ತಾರೆ. ಡೆಪ್ಯೂಟಿ ಕಮಿಷನರ್ ಅವರ ಕಾರ್ಯಗಳು: ಯಾವುದೇ ಪಂಚಾಯಿತಿ ಪ್ರದೇಶವನ್ನು ಗ್ರಾಮಗಳ ಗುಂಪಿಗೆ ಸೇರಿಸುವ ಮೂಲಕ ಗ್ರಾಮವನ್ನು ಹೆಚ್ಚಿಸಬಹುದು, ಅಂದರೆ ಗ್ರಾಮಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು. ಗ್ರಾಮ ಪಂಚಾಯಿತಿಯ ಪ್ರದೇಶದ ಹೆಸರನ್ನು ಇವರು ಬದಲಾಯಿಸ್ತಾರೆ, ಡಿ ಡೆಪ್ಯೂಟಿ ಕಮಿಷನರು ಬದಲಾಯಿಸಬಹುದು. ಗ್ರಾಮ ಪಂಚಾಯಿತಿಯ ಪ್ರದೇಶದ ಸ್ಥಾನವನ್ನು ಸಹ ಇವರು ಬದಲಾಯಿಸಬಹುದು. ಗ್ರಾಮ ಪಂಚಾಯಿತಿ ಪ್ರದೇಶವನ್ನು ಘೋಷಣೆ ಮಾಡುವ ಅಧಿಕಾರ ಇರುವುದು ಡಿ ಸಿ ಅವರಿಗೆ ಮಾತ್ರ. ಇದು ಗ್ರಾಮ ಪ್ರದೇಶ ಅಂತ ಘೋಷಣೆ ಮಾಡುವುದು ಡೆಪ್ಯೂಟಿ ಕಮಿಷನರ್ಗೆ ಮಾತ್ರ ಅಧಿಕಾರ ಇದೆ. ಗ್ರಾಮ ಪಂಚಾಯಿತಿ ರಚನೆ ಪ್ರಕರಣ ಐದು. ಪಂಚಾಯಿತಿ ಪ್ರದೇಶ ಪ್ರದೇಶದ ಪ್ರತಿ ನಾನ್ನೂರು ಜನರಿಗೆ ಒಬ್ಬ ಸದಸ್ಯ ಇರಬೇಕು. ಹಿಂದುಳಿದ ವರ್ಗಗಳ ಮೀಸಲಾತಿ ವಿಂಗಡಣೆ: ಒಟ್ಟು ಸ್ಥಾನಗಳಲ್ಲಿ ಎಂಬತ್ತು ಪರ್ಸೆಂಟಷ್ಟು ಸ್ಥಾನಗಳನ್ನು ಎ ವರ್ಗಕ್ಕೆ ಸೇರಿದ ವ್ಯಕ್ತಿಗಳಿಗೆ ಮೀಸಲಿರಿಸಲಾಗಿದೆ. ಉಳಿದ ಇಪ್ಪತ್ತು ಪರ್ಸೆಂಟ್ ಸ್ಥಾನಗಳನ್ನು ಬಿ ವರ್ಗಕ್ಕೆ ಸೇರಿದ ವ್ಯಕ್ತಿಗಳಿಗೆ ಮೀಸಲಿರಿಸಲಾಗಿದೆ. ಅಂದರೆ ಏಯ್ಟಿ ಪರ್ಸೆಂಟ್ ಎ ಪ್ರವರ್ಗಕ್ಕೆ, ಟ್ವೆಂಟಿ ಪರ್ಸೆಂಟ್ ಬಿ ಪ್ರವರ್ಗಕ್ಕೆ ಮೀಸಲಾತಿಯನ್ನು ಇದೆ. ಅಂದರೆ ಗ್ರಾಮ ಪಂಚಾಯಿತಿಯಲ್ಲಿ ರಚನೆಯಲ್ಲಿ ಪ್ರತಿ ನಾನ್ನೂರು ಜನರಿಗೆ ಒಬ್ಬ ಸದಸ್ಯ ಇರುತ್ತಾನೆ. ಗ್ರಾಮ ಪಂಚಾಯಿತಿಯನ್ನು ನಿಗಮಿತಗೊಳಿಸುವ ಪ್ರ ಗೊಳಿಸುವುದು ಪ್ರಕರಣ ಆರು. ಗ್ರಾಮ ಪಂಚಾಯಿತಿ ಎಂಬ ಪ್ರತ್ಯೇಕ ಮೊಹರನ್ನು, ಅದು ಗ್ರಾಮ ಪಂಚಾಯಿತಿಯ ಪ್ರತ್ಯೇಕ ಸ್ಟ್ಯಾಂಪನ್ನು ಹೊಂದಿರಬೇಕು ಮತ್ತು ಶಾಶ್ವತ ಅಧಿಕ ಶಾಶ್ವತವಾದ ಅಧಿಕಾರವನ್ನು ಹೊಂದಿರಬೇಕು.